ಬಿಜಾಪುರ ರಮಜಾನ ಈದ್ ನಮಾಜ್ ಟೈಮ್ ಟೇಬಲ್. ಒಂದು, ಚಾಪಾಬಾಂಡ್ ಈದ್ಗಾ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷ. ಎರಡು, ನವಾಬ್ ಮಸ್ಜಿದ್ ಬಡಿ ಕಮಾನ್ ಬೆಳಗ್ಗೆ ಹತ್ತು ಗಂಟೆ. ಮೂರು, ಆಲಂಗೀರ್ ಮಸ್ಜಿದ್ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತು ನಿಮಿಷ. ನಾಲ್ಕು, ತಾಜಿಮ್ ತಾರಕ್ ಮಸ್ಜಿದ್ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತು ನಿಮಿಷ. ಐದು, ಸ್ಟೇಡಿಯಂ ಮಸ್ಜಿದ್ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತು ನಿಮಿಷ. ಆರು, ಮಸ್ಜಿದ್ ಎ ಹಾಜಿ ಹಸನ್ ಹಕೀಂ ಚೌಕ್ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷ. ಏಳು, ಚಾಂದ್ಪುರ್ ಮಸ್ಜಿದ್ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತು ನಿಮಿಷ. ಎಂಟು, ಅಸರ್ ಶರೀಫ್ ಬೆಳಿಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷ. ಒಂಬತ್ತು, ಜಾಮಿಯಾ ಮಸ್ಜಿದ್ ಬೆಳಿಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷ. ಬೆಳಿಗ್ಗೆ ಹತ್ತು ಗಂಟೆ ಹತ್ತು ನಿಮಿಷ, ಶಾಹಿ ಈದ್ಗಾ ಅಫ್ಜಲ್ಪುರ್ ಟೆಕ್ಕೆ ಬೆಳಿಗ್ಗೆ ಒಂಬತ್ತು ಗಂಟೆ ಮೂವತ್ತು ನಿಮಿಷ. ಹನ್ನೊಂದು, ಸಕಫಿಯಾ ಈದ್ಗಾ ಗರ್ಲ್ಸ್ ಸ್ಕೂಲ್ ನಂಬರ್ ನಾಲ್ಕು ಬೆಳಿಗ್ಗೆ ಎಂಟು ಗಂಟೆ. ಹನ್ನೆರಡು, ಉಮರ್ ಫಾರೂಕ್ ಮಸ್ಜಿದ್ ರಾಮ್ನಗರ್ ಬೆಳಿಗ್ಗೆ ಎಂಟು ಗಂಟೆ. ಹದಿಮೂರು, ಅಲಂಗೀರ್ ಶಾಹಿ ಈದ್ಗಾ ಪಾಯಿಂಟ್ ಒಂದು ಸೊನ್ನೆ ಪಾಯಿಂಟ್ ಮೂರು ಸೊನ್ನೆ. ಹದಿನಾಲ್ಕು, ಮಸ್ಜಿದ್ ಎ ಇಬ್ರಾಹಿಂ ಖಲೀಲಲ ನಿಸಾರ್ ಮೊಹಲ್ಲಾ ಬೆಳಗ್ಗೆ ಒಂಬತ್ತು ಗಂಟೆ. ಹದಿನೈದು, ಯಾಸೀನ್ ಮಸ್ಜಿದ್ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತು ನಿಮಿಷ. ಹದಿನಾರು, ಹವೆಲಿ ಗಲ್ಲಿ ಮಸ್ಜಿದ್ ಬೆಳಗ್ಗೆ ಎಂಟು ಗಂಟೆ ಮೂವತ್ತು ನಿಮಿಷ. ಹದಿನೇಳು, ಅಂಡು ಮಸ್ಜಿದ್ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತು ನಿಮಿಷ. ಹದಿನೆಂಟು, ದಿಕ್ನಿ ಈದ್ಗಾ ಬೆಳಗ್ಗೆ ಹತ್ತು ಗಂಟೆ. ಹತ್ತೊಂಬತ್ತು, ದಿಟ್ರಿ ಮಸ್ಜಿದ್ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತು ನಿಮಿಷ. ಇಪ್ಪತ್ತು, ಬುಖಾರಿ ಮಸ್ಜಿದ್ ಬೆಳಗ್ಗೆ ಹತ್ತು ಗಂಟೆ. ಇಪ್ಪತ್ತೊಂದು, ಪುರಾನಿ ಜಾಮಿಯಾ ಮಸ್ಜಿದ್ ಲಂಗಾ ಬಜಾರ್ ಬೆಳಗ್ಗೆ ಹತ್ತು ಗಂಟೆ. ಇಪ್ಪತ್ತೆರಡು, ಆಸ್ಮಾ ಶಿದ್ ಈದ್ಗಾ ಬೆಳಗ್ಗೆ ಹತ್ತು ಗಂಟೆ ಹದಿನೈದು ನಿಮಿಷ. ಇಪ್ಪತ್ಮೂರು, ಇಬ್ರಾಹಿಂ ರೋಜಾ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷ. ಇಪ್ಪತ್ನಾಲ್ಕು, ಸುಲೇಮಾನ್ ಮಸ್ಜಿದ್ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷ. ಇಪ್ಪತ್ತೈದು, ಅಬ್ದುಲ್ ರಜಾಕ್ ದರ್ಗಾಹ್ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷ. ಇಪ್ಪತ್ತಾರು, ಮಲಿಕ್ ಜಹಾನ್ ಮಸ್ಜಿದ್ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷ. ಇಪ್ಪತ್ತೇಳು, ಬಿಲಾಲ್ ಮಸ್ಜಿದ್ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷ. ಇಪ್ಪತ್ತೆಂಟು, ಮಸ್ಜಿದ್ ಎ ಅಬೂಬಕರ್ ಕೆಎಸ್ಆರ್ಟಿಸಿ ಕಾಲೋನಿ, ಅಥಾನಿ ರೋಡ್ ಬೆಳಗ್ಗೆ ಏಳು ಗಂಟೆ ಮೂವತ್ತು ನಿಮಿಷ.